ನಿನ್ನಿನ ದಿನ ನಾವು ನೋಡಿದೀವಿ, ಕಾಣಲಾರದ ದೇವರನ್ನ ಹುಡುಕ್ಯಾಡ್ಕೋತ ಹೋಗೋ ಬದ್ಲಿ ದೇವರು ಹೆಂಗ ಅದಾನ ಹಂಗ ಯಾರು ತಿಳ್ಕೊಂಡಾರಲ್ಲ ಅವ್ರ ಸಂಘದೊಳಗಿದ್ರ ಸಾಕು, ನಾವು ಏನಾಗ್ತೀವಿ ಅಂತ ಕೇಳಿದ್ರ ಉದ್ಧಾರ ಆಗ್ತೀವಿ ಅನ್ನುವಂತಹ ಮಾತುಗಳನ್ನ ನಾವು ಕೇಳ್ಕೊಂಡು ಬಂದೀವಿ. ಈ ಪ್ರಪಂಚದೊಳಗ ಮಹಾತ್ಮರ ಸಂಘವನ್ನ ಬಿಟ್ಟು ಯಾಕ ಅಂತ ಕೇಳಿದ್ರ ಮಹಾತ್ಮರ ಸಂಘಕ್ಕ ತೀರ್ಥ ಅಂತ ಕರೆದಾರ. ಈ ಸಂಘ ಅನ್ನೋದು, ಸತ್ಸಂಗ ಅನ್ನೋದೇ ಒಂದು ಮಹಾನ್ ತೀರ್ಥ ಅಂತ ನೋಡ್ರಿ. ನಾವೆಲ್ಲ ಏನಂತ ತಿಳ್ಕೊಂಡಿವ್ರಿ, ಗಂಗಾ ಯಮುನಾ ಸರಸ್ವತಿಯರೇ ದೊಡ್ಡ ತೀರ್ಥಕ್ಷೇತ್ರಗಳು. ಅವರೊಳಗೆ ಗಂಗೆಯಲ್ಲಿ ಯಮುನೆಯಲ್ಲಿ ಆ ನಾವು ಮಿಂದು ಬಂದ್ರೆ ನಮ್ಮ ಪಾಪ ಹರಣ ಆಗ್ತದ ಅನ್ನುವಂತಹ ಕಲ್ಪನಾ ನಮಗೈತಿ. ನಾವೆಲ್ಲ ಪಾಪ ಕಳ್ಕೊಳಕ ಆ ಗಂಗಾ ಮಾತೆಯಲ್ಲಿ ಹೋಗಿ ಮಿಂದು ಎದ್ದು ಪಾಪ ಕಳೆಯುವ ಅಂತೇಳಿ ಬೇಡ್ಕೊಂಬರ್ತೀವಿ. ಮತ್ತು ಅವ್ರೆಲ್ಲಿ ಹೋಗ್ಬೇಕು? ನಾವು ಕಳೆದ ಪಾಪ ಅವರೆಲ್ಲಿ ಕಳ್ಕೊಬೇಕು? ಅರ್ಥ ಆಕತಿಲ್ರಿ? ಈಗ ನಮ್ಮ ಮನೆ ಅಂದ್ ಕಸ ಎಲ್ಲ ಒಯ್ದು ಡಸ್ಟ್ಬಿನ್ದಾಗ ಹಾಕಿದೀವಿ ಅಂತ ಅನ್ಕೋರಿ, ಜನರಲ್ ಡಸ್ಟ್ಬಿನ್ದಾಗ. ಆ ಡಸ್ಟ್ಬಿನ್ದಾಗಿನ ಕಸ ಹೊರಗೆ ಹೋಗ್ಬೇಕಲ್ಲ, ಹೋಗ್ಬೇಕಲ್ಲ, ಎಲ್ಲಾರ ಒಂದ್ ಕಡೆ ಹಸನ ಆಗ್ಬೇಕಲ್ರಿ. ಅದನ್ನ ಎಲ್ಲಾರ ಒಯ್ದು ಹಾಕಿ ಬರ್ಬೇಕಲ್ರಿ, ಹೌದಿಲ್ಲ? ಹಂಗ ಗಂಗಾ ಮಾತೆಯಲ್ಲಿ ಹೋಗಿ ಗಂಗಾ ಮಾತೆಯವರೆಗೆ ಹೋಗಿ ಗಂಗಾ ಸ್ನಾನ ಮಾಡಿ ಆ ಗಂಗೆಯೊಳಗ ಮಿಂದು ನಮ್ಮ ಪಾಪ ಕಳಿ ಅಂತ ಹೇಳಿ ನಾವೆಲ್ಲ ಕಲ್ಪನೆ ನಮ್ಮದೇನು, ಗಂಗಾ ನದಿಯೊಳಗೆ ಜಳಕ ಮಾಡಿದ್ರೆ ನಮಗೇನಾಕತ್ರಿ, ನಮ್ಮದು ಪಾಪ ಪರಿಹಾರ ಆಗ್ತದ ಅನ್ನೋದೊಂದು ಕಲ್ಪನೆ ಐತಲ್ಲ. ಹಂಗ ಆ ಭಾವನಾ ಇಟ್ಕೊಂಡು ಹೋಗಿ ನಾವು ಪಾಪ ಕಳ್ಕೊಂಡಿವಿ ಅಂತ ಅನ್ಕೋರಿ, ಪಾಪ ಮಾತ್ರ ಹೋಗುದಿಲ್ಲ ನಮ್ಮದು, ತಿಳಿತಿಲ್ರಿ? ಮೀಪರೇ ಪಾಪವದು ಪೋಪುದೇ. ಹ ನೋಡ್ರಿ, ಜಳಕ ಮಾಡಿದಾಗ ಅದೇನು ಪಾಪ ಹೊಕ್ಕದಂತ ತಿಳ್ಕೊಂಡ್ರೇನು? ಜಳಕ ಮಾಡಿದ್ರೆ ಹೊರಗಿನ ಮೈ ಮಣ್ ಮೆತ್ಕೊಂಡದ್ದು ಕೆಸರು ಹಾದಿತ್ತು, ಕೆಸರಿನಂಗ ಅನ್ಕೊಂಡ್ರೇನು ಅದು ಪಾಪ? ಪಾಪ ಮೈಗಂಟಿದ ಕೆಸರಿನಂಗ ಅಲ್ಲ. ನೀ ದಡ ದಡ ಹೋಗಿ ನದಿಯೊಳಗೆ ಜಳಕ ಮಾಡಿದಿ, ಈಶಾಡಿ ಹೊಳೆಯಾಗ ಜಳಕ ಮಾಡಿದಿ ಅಂದ್ರೆ ನಿನ್ನ ಮೈ ಮ್ಯಾಗಿಲ್ಲ ಕೆಸರು ಉದುರಿ ಬಿದ್ದಿತ್ತು, ಮ್ಯಾಲ ಚರ್ಮ ಹಸನಾದಿತ್ತು ಮನಸ್ಸ. ಹಾ ಅದು ಯಾವ ಗಂಗೆ ಒಳಗೆ ಹೋಗಿ ನೀವು ಮಿಂದ್ ಬರಕ್ ಸಾಧ್ಯ ಅದ? ಅದನ್ನ ಯಾವ ಗಂಗೆಯನ್ನು ಸ್ವಚ್ಛ ಮಾಡಕ್ ಸಾಧ್ಯ ಇಲ್ಲ. ಯಾಕ ಅಂತ ಕೇಳಿದ್ರೆ, ನಾವು ಗಂಗಾ ನದಿಯೊಳಗೆ ಸ್ನಾನ ಮಾಡಬೇಕಾಗಿತ್ತು ಅಂತಂದ್ರ ನಿಯಮಗಳು ಅದಾವ, ನಿಯಮಗಳದಾವ. ಆ ನಿಯಮಗಳ ಪ್ರಕಾರನ ನಾವು ಏನ್ ಮಾಡ್ಬೇಕು ಅಂದ್ರೆ ಗಂಗೆಯಲ್ಲಿ ಸ್ನಾನ ಮಾಡ್ಬೇಕು. ಅನ್ಯಥಾ ನಾವು ಸ್ನಾನ ಮಾಡಿದೀವಿ ಅಂತಂದ್ರೆ ಉಲ್ಟಾ ಪಾಪ ಮನಿಗ್ ಕರ್ಕೊಂಬರ್ತೀವಿ ನಾವು. ತಿಳಿತಿಲ್ರಿ? ನಮಗೇನಿರ್ಬೇಕು, ಇದು ಹೊಳಿ ಐತಿ, ನೀರ್ ಹರಿಯಾಕತ್ತದನ್ನೋ ಭಾವನಾ ಇರಬಾರ್ದು ಒಂದನೇದ್ದು. ಎರಡನೇದ್ದು, ಆ ನದಿ ಒಳಗ ಮಿಂದಾಗ ಮಲಮೂತ್ರಗಳ ವಿಸರ್ಜನೆ ಮಾಡಬಾರ್ದು. ಅಲ್ಲಿ ಹೊಳೆಯಾಗ ಇಳಿದ ಕೂಡಲೇ ನಮ್ಮ ಮೈ ಮೊದ್ಲ ತಣ್ಣಗ ನೀರ್ ಒಂದಕ್ಕ ಬಂದ್ಬಿಡ್ತಾವ, ಹೌದಿಲ್ರಿ? ನೀವು ಅದ್ರಾಗನ ಯಾರು ನೋಡ್ತಾರ ಬಿಡು, ಹಂಗ ಹರ್ಕೊಂಡು ಹೋಗ್ಬಿಡ್ತಾವ ಅದ್ರ ಜೊತೆಗಿನ ಅಂದ್ರಿ ಅಂದ್ರ, ಹೌದಿಲ್ರಿ? ಮೂತ್ರ ವಿಸರ್ಜನೆ ಮಾಡಬಾರ್ದು, ಮಲ ವಿಸರ್ಜನೆಗಳನ್ನ ಮಾಡಬಾರ್ದು ಅಲ್ಲಿ ಸ್ನಾನ ಮಾಡ್ಬೇಕಾಗಿತ್ತು ಅಂತಂದ್ರ. ಎಲ್ಲಿ ಹೋಗಿರ್ತೀರಿ ಅಲ್ಲಿ ಕ್ಷೇತ್ರದ ಬಗ್ಗೆ, ಆ ನದಿ ಬಗ್ಗೆ ಏನಿರ್ಬೇಕಂದ್ರ ಸದ್ಭಾವನೆ ಇರಬೇಕು. ನಮಗ್ ಇವೆಲ್ಲ ಇರಂಗಿಲ್ಲ. ನಾವ್ ಏನ್ ಮಾಡ್ತೀವಿ ಅಂದ್ರೆ ಇಲ್ಲಿದ್ದ ಅಲ್ಲಿ ಹೋಗಿ ಅಲ್ಲೇ ಉಲ್ಟಾ ಏನ್ ಮಾಡ್ತೀವ್ರಿ, ಹೆಚ್ಚಿಗೆ ಪಾಪ ಮಾಡ್ಕೊಂಡ್ ಬರ್ತೀವಿ ನಾವು. ಮಾಡ್ತೀವಿ ಇಲ್ಲ? ಹ ಭಾಳ ಪಾಪ ಮಾಡ್ತೀವಿ ನಾವು, ಭಾಳ ಆಶ್ಚರ್ಯ. ಸುಮ್ನೆ ಅಟ್ ಪಾಪ ಮಾಡಕ್ ಅಲ್ಲಿ ತನ ಹೋಗು ಬದ್ಲಿ ಕ್ಷೇತ್ರದ ದರ್ಶನ ಮಾಡ್ಕೊಂಡು ಆರಾಮ ಎಲ್ಲೆದಿ ಇಲ್ಲೇ ನೀ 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 ಇದ್ದಲ್ಲೇನ ನಿನಗ ದೇವ್ರ ದರ್ಶನ ಕೊಡ್ತಾನ, ಗೊತ್ತದ? ನೀ ಏನಲ್ಲಿ ಹರಿದ್ವಾರಕ್ಕೆ ಹೋಗ್ಬೇಕಾಗಿಲ್ಲ, ಕಾಶಿಗೆ ಹೋಗ್ಬೇಕಾಗಿಲ್ಲ, ಶ್ರೀಶೈಲಕ್ಕೆ ಹೋಗ್ಬೇಕಾಗಿಲ್ಲ, ತಿಳಿತಿಲ್ಲ? ನಿಮಗೊಂದು ಆಶ್ಚರ್ಯದ ಸುದ್ದಿ ಹೇಳ್ತೀನಿ. ಶರೀಫ್ ಶಿವಯೋಗಿಗಳು ಗುರು ಗೋವಿಂದ ಭಟ್ರ ಶಿಷ್ಯರವ್ರು ಮುಸ್ಲಿಮರು, ಗೋವಿಂದ ಭಟ್ರು ಬ್ರಾಹ್ಮಣರು. ಹೆಂಗಂದ್ರ ಒಬ್ಬ ಹಿಂದೂ ಒಬ್ಬ ಮುಸ್ಲಿಮ ಶಿಷ್ಯ, ಮುಸ್ಲಿಮ ಗುರು ಬ್ರಾಹ್ಮಣ. ಬ್ರಾಹ್ಮಣ ಸಿ ಗುರುವಿನ ಜೋಡಿ ಬೆನ್ನ ಹತ್ಯಾನ, ಇವ ಮುಸ್ಲಿಂ ಜಾತಿ ಧರ್ಮ ಕೆಡಿಸ್ಯಾನ ಅಂತೇಳಿ ರೋಜಾ ನಡೆದಿತ್ತು. ಒಂದ್ ತಿಂಗಳು ರೋಜಾ ಮಾಡ್ತಾರ ಗೊತ್ತತಿಲ್ರಿ? ರೋಜಾ ಮಾಡಿದಾಗ ಜಾತಿಗೆ ಅನುಸಾರವಾಗಿ ನಾನು ಒಂದು ದಿನ ಹೋಗಿ, ಯಾವಾಗಲೂ ದೇವಿ ಸ ಉಪಾಸನೆ ಮಾಡಿದವ್ರಿ ಇವರು, ಹೋಗಿ ಒಂದು ದಿನ ನಾನು ಮಸೀದಿ ಒಳಗ ನಮಾಜ್ ಮಾಡಿ ಬರ್ಬೇಕಂತೇಳಿ ಶರೀಫ್ ಸಾಹೇಬರು ಹೋಗಾಕ್ ತಯಾರಾದ್ರೆ ಅಲ್ಲಿರುವಂತಹ ಮೌಲ್ವಿ ಮೌಲ್ವಿಗಳು ಅಂತಾರೆ, ಏನಂತಾರೆ ಅವ್ರಿಗೆ, ಮುಲ್ಲಾಗಳು, ಮುಲ್ಲಾ ಅಂತಾರ್ರಿ ಅವ್ರಿಗೆ, ಮೌಲ್ವಿಗಳು ಮುಲ್ಲಾಗಳು ಅಂತಾರೆ. ಒಳಗ್ ಬಿಡ್ಲಿಲ್ರಿ ಅವ್ರು. ನಡಿ ಅತ್ತಾಗ ನೀ ನಮ್ಮ ಜಾತಿ ನಮ್ಮ ಧರ್ಮನ ಬಿಟ್ಟೆ ಅಂದ್ಮೇಲೆ ನಿಂದೇನ್ ಕೆಲಸ ಐತ್, ನಡಿ ಹೊರಗಂತ ಕಳಿಸಿ ಅವ್ರ ಒಳಗ ನಮಾಜ್ ಮಾಡಾಕತ್ತಿದ್ರು. ಅವಾಗ ಶರೀಫರ್ ಅದಾರಲ್ಲ, ಅದ ಗುಮ್ಮಜ್ ಇರ್ತದ ಗೊತ್ತತಿಲ್ರಿ ಮಸೀದಿದ್ ಮ್ಯಾಲ ಮ್ಯಾಲ ಗುಮ್ಮಟ್ ಇರ್ತದ, ಗುಮ್ಮಜ್ ಹೊರಗ ನಿಂತ್ರಿ ಅವ್ರು. ಇವ್ರ ಒಳಗ ಅಲ್ಲಾ ಓ ಅಕ್ಬರ್ ಅಂತೇಳಿ ಇವ್ರೇನ್ ಚೀರಾಕತ್ತಿದ್ರಲ್ಲ, ಇಲ್ಲಿ ಕೇಳಿಲ್ಲ, ಅವ್ ಕೇಳಂಗಿಲ್ಲ ಅವ್ ಧ್ವನಿ, ತಿಳಿತಿಲ್ರಿ? ನೀವು ಈಗ ಮುಂಜಾನೆ ಆದಕ್ಲೆ ಏಳಯ್ಯ ಗುರುವರೇ ಅಂತೇಳಿ ಹಾಕಿರ್ತೀರಿ ಹಾಡ ಎಲ್ಲಾರು. ಮೈಕ್ ಹಾಕಿ ಮೈಕ್ ಹಾಕಿದ್ರೆ ದೇವ್ರು ಬರ್ತಾವನ? ಸುಪ್ರಭಾತವು ಏಳು ದೇವ್ರೇ, ಏಳಪ್ಪ ಹಣಮಪ್ಪ, ಏಳಪ್ಪ ದಿಗ್ಗಿ ಸಂಗಮನಾಥ ಅಂತಂದ್ರೆ ಹೇಳ್ತಾರನ ಅವ್ರು? ಅವ್ರು ಮಣ್ಕೊಂಡ್ರೆ ಹೇಳ್ಬೇಕಲ್ಲ ನಿಮಗ. ಅವ್ರು ಮಣ್ಕೊಂಡ್ರೆ ನೀವು ಬದುಕ್ಯಾರ ಬದುಕಿರೇನ?
ದೇವ್ರ ಮಣ್ಕೋತಾವಂತೀರೇನ? ಹಾ, ಇಟ್ಟು ನಾವೆಲ್ಲ ಒತ್ತಿಗೆ ಎಲ್ಲಾನು ರೆಕಾರ್ಡ್ ಹಾಕ್ತೀವಿ ಅಂದ್ರೆ ದೇವ್ರು ಹೇಳ್ತಾವನ? ನಾವು ರೆಕಾರ್ಡ್ ಹಾಕ್ಲಿಕ್ಕಂದ್ರೆ ದೇವ್ರೇನು ಮಣ್ಕೋತಾವೇನು? ಹಾ, ಅವ್ರ ಒಳಗ ಅಲ್ಲಾಹೋ ಅಕ್ಬರ್ ಅಂತ ಅವ್ರು ಕೂಗಾಕತ್ತಿದ್ರು. ಇಲ್ಲಿ ಶರೀಫ್ ಶಿವಯೋಗಿಗಳದಾರಲ್ಲ, ಅವರು ಜ್ಞಾನಿಗಳವರು. ಅವರು ಸಗುಣ ಸಾಕ್ಷಾತ್ಕಾರವನ್ನ ಮಾಡ್ಕೊಂಡಿದ್ರು. ನಿರ್ಗುಣ ನಿರಾಕಾರ ಪರಬ್ರಹ್ಮದ ಸ್ವರೂಪದ ಅರಿವುನು ಅವ್ರಿಗಾಗಿತ್ತು. ಪ್ರತ್ಯೇಕ ಭಿನ್ನನಾಗಿರ್ತಕ್ಕಂಥ ಪರಮಾತ್ಮನ ದರ್ಶನ ಮಾಡ್ಕೊಂಡಿರ್ತಕ್ಕಂಥ ಶರೀಫ ಶಿವಯೋಗಿಗಳು ಇದೇನು ಮಾಡಿದೆಪ್ಪ ದೇವ್ರೇ ಅಂದ್ರವ್ರು. ಆ ಗುಮ್ಮಜದೊಳಗ ಯಾವ ಪರಮಾತ್ಮನನ್ನ ಅವು ಮೌಲ್ವಿಗಳು ಅಲ್ಲಾಹೋ ಅಕ್ಬರ್ ಅಂತ ಕಿವ್ಯಾಗ ಬಳ್ಳಿಟ್ಕೊಂಡು ಕೂಗಾಕತ್ತಿದ್ರಲ್ಲ, ಆ ದೇವರು ಎಲ್ಲಿ ದರ್ಶನ ಕೊಟ್ಟಂದ್ರ ಗುಮ್ಮಸದೊಳಗ ನಾ ಅವ್ರಿಗೆ ಏನ್ ಮಾಡಿದ ಅಂತಂದ್ರ ದಿವ್ಯವಾಗಿರ್ತಕ್ಕಂಥ ಅರ್ಧ ಚಂದ್ರಾಕೃತಿ ಇರ್ತೈತಿ ನೋಡ್ರಿ ನಕ್ಷತ್ರ. ಆ ಅರ್ಧ ಚಂದ್ರಾಕೃತಿ ಮತ್ತು ನಕ್ಷತ್ರದಲ್ಲಿನ ಅವ್ರಿಗೆ ಏನಾತು ಅಂತಂದ್ರ ದಿವ್ಯದ ಬೆಳಕು, ಹಾ, ಒಂದು ಜ್ಯೋತಿ ದರ್ಶನ ಆತು. ಅಲ್ಲೇ ಅವ್ರಿಗೆ ಮಕ್ಕಾ ಮದಿನ ಕಂಡು ಅಂತವ್ರಿಗೆ. ಏನ್ರಿ ಎಲ್ಲಿ ಹೋದ್ರ ನಾ ನಾ ಇದ್ದಲ್ಲೇನ ಎಲ್ಲ ಅದಾವ. ನಾ ಎಲ್ಲಿರ್ತೀನಿ ಅಲ್ಲೇ ಕಾಶಿ ಕ್ಷೇತ್ರ, ಯಾವ್ದೇ ಬದ್ರಿ, ಹರಿದ್ವಾರ, ರಾಮೇಶ್ವರ, ನಾವ್ ಎಲ್ಲೆದಿ ನಾವ್ ಇದ್ದಲ್ಲೇನ ಮಕ್ಕ ಅದ, ನಾವ್ ಇದ್ದಲ್ಲೇನ ಮದಿನ ಅದ. ನಾವು ಹೋಗೋ ಅವಶ್ಯಕತೆ ಇಲ್ಲ. ಯಾವಾಗ ನಿನ್ನ ಹೃದಯ ಶುದ್ಧಿ ಇದ್ದಾಗ. ವಿಮಲ ಮಾನಸದಿಂದ ಶುಭ ತೀರ್ಥ ಮುಂಟೆ. ನಿನ್ನ ಮನಸ್ಸು ಶುದ್ಧಿ ಇತ್ತಂದ್ರೆ ನೀ ಏನು ಮಾಡೋದು ಅವಶ್ಯಕತೆ ಇಲ್ಲ. ಆ ಮನಸ್ಸು ಶುದ್ಧ ಮಾಡ್ಕೋಬೇಕಲ್ರಿ ನಾವು. ಮನಸ್ಸು ತೀರ್ಥ ಆಗ್ಬೇಕಾಗಿತ್ತು ಅಂದ್ರೆ ನಾವು ತೀರ್ಥ ಕ್ಷೇತ್ರಗಳಿಗೆ ಹೋಗಿ ಏನು ಓಡಾಡಿ ಬರೋದು ಅವಶ್ಯಕತೆ ಇಲ್ಲ. ಅವಾಗ ಆ ಮಾತಿಗೆ ಸರ್ವಜ್ಞ ಒಂದು ಮಾತು ಹೇಳ್ತಾನೆ, ಏನು ಅಂತಂದ್ರ ಸತ್ಯರ ನಡೆ ತೀರ್ಥ, ಸತ್ಯರ ನುಡಿ ತೀರ್ಥ, ಉತ್ತಮರ ಸಂಗವದು ತೀರ್ಥ, ಹರಿಯುವ ನೀರು ಎತ್ತಣದ ತೀರ್ಥವೈ ಸರ್ವಜ್ಞ. ನೋಡ್ರಿ, ಸತ್ಯರ ನಡೆ ತೀರ್ಥ, ಅವರ ನಡೆಯೇ ತೀರ್ಥ, ಅವರ ನುಡಿಯೇ ತೀರ್ಥ, ಅವರ ಸಂಘದೊಳಗಿರೋದೇ ಒಂದು ತೀರ್ಥ. ತಿಳಿತಿಲ್ಲ? ಹ ಹರಿದು ಹೋಗುವಂತಹ ನೀರಿಗೆ ನೀ ತೀರ್ಥ ಅನ್ಕೋತ ಹೋಗಿ ಅಲ್ಲಿ ಜಳಕ ಮಾಡಕ್ ಹೋಗಿ ಬರ್ತೀಯಲ್ಲಪ್ಪ, ಅಲ್ಲಿಲ್ಲ ತೀರ್ಥ, ಎಲ್ಲ ಇಲ್ಲೇ ಅದಾವ. ನಾವಿಲ್ಲಿ ಬಿಡ್ತೀವಿ ಇದನ್ನ. ಯಾರು ಸತ್ಸಂಗವನ್ನ ತ್ಯಾಗ ಮಾಡಿ ತನ್ನ ಎದುರಿಗನ ಸತ್ಸಂಗ ನಡೆಯಾಕತ್ತದ ಅನ್ನೋ ಅರಿವು ಇದ್ದ ಸತ್ಸಂಗವನ್ನ ತ್ಯಾಗ ಮಾಡಿ ಅನ್ಯಾನ್ಯ ದೇವರ ದರ್ಶನಕ್ಕ ತೀರ್ಥಕ್ಷೇತ್ರಕ್ಕ ಯಾರ ಹೋದ್ರು ಅಂತಂದ್ರ ಅಂಥವ್ರಿಗೆ ದೇವ್ರ ಪ್ರೀತಿ ಮಾಡಂಗಿಲ್ಲ, ಉಲ್ಟಾ ಕ್ಷುದ್ರ ಆಕ್ಕವತ್ತ ದೇವತೆಗಳು ಕೋಪಿಷ್ಟ ಆಕ್ಕವತ್ತವು, ಶಾಪ ಕೊಡ್ತಾವ ದೇವ್ರುಗಳು. ತಿಳ್ಕೊರ್ ನೀವು ಇದನ್ನ. ಎಂದೂ ಸತ್ಸಂಗ ಕಡಿಮೆ ಅನ್ಕೊಂಡು ದೇವ್ರ ದರ್ಶನಕ್ಕೆ ಅಡ್ಡಾಡಬಾರ್ದು. ಸತ್ಸಂಗದೊಳಗೆ ನೀ ಎದಿ ಅಂದ್ಮೇಲೆ ಸತ್ಸಂಗ ಮಾಡಾಕತ್ತಿ ಅಂದ್ಮೇಲೆ ಮಾಡಬೇಕದನ್ನ ಪೂರ್ತಿ. ಯಾಕಂತ ಕೇಳು, ಅಲ್ಲಿ ಸಿಗಲಾರದಂತ ಶಾಂತಿ ನೆಮ್ಮದಿ ಸತ್ಸಂಗದೊಳಗೆ ಸಿಗ್ತಾ ಇರ್ತದ. ನೀನು ಬೇಕಾದಟ್ಟು ಅಡ್ಡಾಡ್ಬಾ, ನಿನ್ನ ಮನಸ್ಸು ಏಕಾಗ್ರ ಆಗಂಗಿಲ್ಲ. ಇಲ್ಲಿ ಏಕಾಗ್ರ ಆಕತಿ ಆಕತಿಲ್ಲ.
ಒಂದ್ ತಾಸು ಎಲ್ಲಿ ಅಗಳಾಡಂಗಿಲ್ಲ ಅದ. ಭಾಳ ಸತ್ಸಂಗದೊಳಗ ಅಪಾರವಾದ ಶಕ್ತಿ ಅದ ರೀ. ಅದಕ್ಕೆ ಅಲ್ಲಮ ಪ್ರಭು ಬೈದ್ರು, ಏನಂದ್ರ ಕಂಡುದದ ಹಿಡಿಯಲೊಲ್ಲದೆ ಕಾಣುವುದ ಅರಸಿದರೆ ಸಿಕ್ಕದೆಂಬ ಬಳಲಿಕೆ ಬಿಡದು ನೋಡ, ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ಯಾರೋ ಒಬ್ರು ಸಿದ್ಧಾರೂಢಪ್ಪವ್ರು ಇದ್ದ ಕಾಲಕ್ಕ ಕಾಶಿಗೆ ಹೋಗಿದ್ರತ್ರಿ ಹುಬ್ಬಳ್ಳಿ ಮಂದಿ. ಹಿಂದಿನ ಕಾಲದಾಗ ನೂರು ವರ್ಷದ ಹಿಂದ್ರಿ ಕಾಶಿಗೆ ಹೋದಾಗ ಯಾವ್ರವ್ರು ಅಂತ ಕೇಳಿದ್ರ ಅವ್ರು ಕಾಶಿ ಮಂದಿ. ಅಲ್ಲಿ ಪಂಡಾಗಳು ಇರ್ತಾರ್ರಿ, ಅಲ್ಲೆಲ್ಲ ಪೂಜೆ ಮಾಡಿಸೋರು ಪೂಜಾರಿಗಳು. ನಾವು ಹುಬ್ಬಳ್ಳಿಯಿಂದ ಬಂದೀವಿ ಅಂದ್ರ ಅವ್ರು ಎಂತ ಮೂರ್ಖರದಿರೋ, ಯಾವ ವಿಶ್ವನಾಥ ಇಲ್ಲಿ ಇಲ್ಲಿ ಏನ್ ಲಿಂಗ ರೂಪದೊಳಗೆ ಕೂತಲ್ಲ, ಯಾವ ವಿಶ್ವನಾಥನ ತಲೆ ಮ್ಯಾಲ ಪಂಚಾಮೃತ ಅಭಿಷೇಕ ಮಾಡಾಕ ಇಲ್ಲಿ ಬಂದಿರಲ್ಲ, ಈ ದೇವ್ರ ಇಲ್ಲಿ ಏನ್ ನಿಮ್ ತಲೆ ನೀವು ಹಾಕಿದ್ ಹಾಕಿಸ್ಕೊತ ಇಲ್ಲಿ ಕೂತತ್ಲ, ಈ ದೇವ್ರಲ್ಲಿ ಸಾಕ್ಷಾತ್ ಸಿದ್ಧಾರೂಢ ರೂಪದೊಳಗ ಬಂದು ಕೂತಾರೋ, ಇಲ್ಲಿ ಯಾಕೆ ಬಂದಿರ ಅಂದ್ರತ್ತವ್ರು. ಅಂದ್ರ ಮಹಾತ್ಮ ಎಲ್ಲಿರ್ತಾನ ಅಲ್ಲೇ ಸಕಲ ತೀರ್ಥಗಳ ವಾಸ ಅದ. ಸಂತರು ಎಲ್ಲಿ ಇರ್ತಾರ ಅಲ್ಲೇ ಮುಕ್ಕೋಟಿ ದೇವತೆಗಳ ವಾಸ ಅದ. ಸತ್ಸಂಗದೊಳಗ ಬಹಳ ಶಕ್ತಿ ಅದ. ಯಾವ ಗಂಗಾ ಯಮುನಾ ಸರಸ್ವತಿ ನದಿಯೊಳಗ ಸ್ನಾನ ಮಾಡಿ ನಾವು ಉದ್ಧಾರ ಆಗಾಕತ್ ಹೋಕ್ಕಿವಲ್ಲ, ಅವರು ಪಾಪ ಕಳ್ಕೊಳಕ್ ವಿಚಾರ ಮಾಡ್ತಾರತ್. ಎಲ್ಲಿ ಹೊಕ್ಕಾರ ಅವರು? ಎಲ್ಲಿ ಹೊಕ್ಕಾರ ಅಂತಂದ್ರ ಅವ್ರು ಸತ್ಸಂಗ ಮಾಡಾಕ್ ಬರ್ತಾರತ್. ಏಕನಾಥ್ ಮಹಾರಾಜರು ದಿನಾಲೂ ಭಾಗವತ ಹೇಳ್ತಿದ್ರು. ಸಾಯಂಕಾಲ ಚಾತುರ್ಮಾಸದ ನಿಮಿತ್ತವಾಗಿ ಭಾಗವತ ಹೇಳ್ತಿದ್ರು. ಸಾವಿರಾರು ಜನ ಬಂದು ಕುಂದಿರ್ತಿತ್ತು. ಅದ್ರೊಳಗ ಮೂರ್ ಮಂದಿ ಹೆಣ್ಮಕ್ಳು ಬರ್ತಿದ್ರು ಸಪ್ರೇಟ್. ಆ ಮೂರೂ ಮಂದಿ ಉಟ್ಟಂತ ಸೀರೆ ಆ ಸಾವಿರ ಮಂದಿ ಉಡ್ತಿದ್ದಿಲ್ರ ಹೆಣ್ಮಕ್ಳು, ಯಾರು ಊರನವ್ರು ಯಾರು ಉಡ್ತಿದ್ದಿಲ್ಲ. ಆ ಥರ ಸೀರೆ, ಆ ರೀತಿಯಾಗಿರುವಂಥ ಸೌಂದರ್ಯ, ಆ ರೀತಿಯಾಗಿರ್ತಕ್ಕಂಥ ವೇಷಭೂಷಣ, ತ್ರಿಲೋಕ ಸುಂದರಿಯರು ಮುಂದೆ ಬಂದು ಕುಂದಿರ್ತಿದ್ರತ್ರಿ ಮೂರ್ ಮಂದಿ ಹೆಣ್ಮಕ್ಳು. ಏಕನಾಥ ಮಹಾರಾಜರು ಏನ್ ಮಾಡ್ತಿದ್ರಂದ್ರ ದಿನ ಅವ್ರನ್ನ ನೋಡಿ ಪ್ರವಚನ ಹೇಳ್ತಿದ್ರತ್. ನೋಡಾರ್ ಕಣ್ಣು ಸುದ್ದಿರ್ತವ್ರೆ, ಹ ಕಾಮನಿ ಬಂದು ಕಣ್ಣಿಗೆ ಜಗತ್ತು ಹೆಂಗ್ ಕಾಣ್ತದ? ಹ ದೃಷ್ಟಿನ ಚಲೋ ಇಲ್ಲ ಅಂತಂದ್ರೆ ಜಗತ್ತೆಲ್ಲ ಹೆಂಗ್ ಕಾಣ್ತದ? ಹೊಲಸೆ ಕಾಣ್ತದ. ಒಬ್ಬ ಮನುಷ್ಯ ಹೊಲಸು ದೃಷ್ಟಿ ಇಟ್ಟಾವಿದ್ದ ಅಂತಂದ್ರೆ ಜಗತ್ತೆಲ್ಲ ಹೊಲಸಾಗೆ ಕಾಣ್ತತೆ ಅವನಿಗೆ. ಹ ಒಂದೇ ಹಣ್ಣು ಹೆಣ್ಣ ಏನ್ರಿ, ಒಂದೇ ಹೆಣ್ಣ ಎಲ್ಲರಿಗೂ ಎಲ್ಲ ರೀತಿ ಒಂದ ನಮೂನಿ ಕಾ ತಾಯಾಗೆ ಕಾಣ್ಬೇಕು ಅನ್ನೋದಿಲ್ಲ. ಹಾ ಯಾರಿಗೆ ಹೆಂಡತಿಯಾಗಿ ಕಾಣ್ತಾಳೆ, ಯಾರಿಗೆ ಪ್ರಿಯತಮೆ ಆಗಿ ಕಾಣ್ತಾಳೆ, ಯಾರಿಗೆ ತಾಯಿ ಆಗಿ ಕಾಣ್ತಾಳೆ, ಯಾರಿಗೆ ತಂಗಿ ಆಗಿ ಕಾಣ್ತಾಳೆ, ಯಾರಿಗೆ ಅಕ್ಕ ಆಗಿ ಕಾಣ್ತಾಳೆ, ಯಾರಿಗೆ ಉಡಾಳ್ ಹೆಣ್ಮಗಳಾಗಿ ಕಾಣ್ತಾಳೆ. ನೋಡುವ ದೃಷ್ಟಿಯೊಳಗೆ ಐತಿ ಒಂದು ಹೆಣ್ಣಿನ ಬಗ್ಗೆ. ಹಾ ನಿನ್ನ ದೃಷ್ಟಿ ಚಂದ ಇತ್ತಂದ್ರೆ ತಾಯಿ ಆಗಿ ಕಾಣ್ತಾಳೆ ಸಾಕ್ಷಾತ್ ಮಹಾದೇವಿ. ಬಸವಣ್ಣವ್ರ ದೃಷ್ಟಿ ಹೆಂಗಿತ್ತು? ಪರಸ್ತ್ರೀಯರನ್ನು ಮಹಾದೇವಿ ಎಂಬೆ.
ಯಾರ್ರೀ? ಬಸವಣ್ಣವ್ರು ಹೇಳ್ತಾರ, ಪರಸ್ತ್ರೀಯರನ್ನ ನಾನು ಮಹಾದೇವಿ ಎಂಬಂದ್ರೆ ಅಂದ್ರೇನ್ರಿ? ಮಹಾದೇವನ ಹೆಂಡತಿ ಪಾರ್ವತಿ ಅಂತ ತಿಳ್ಕೊತಿ ನಾ ಮತ್ತೊಬ್ಬರ ಹೆಂಡ್ರನಂತಂದಾರ. ದೃಷ್ಟಿ ಚಲೋ ಇರ್ಬೇಕ್ರಿ, ನೋಡೋ ದೃಷ್ಟಿ. ಏಕನಾಥ್ ಮಹಾರಾಜರ ಮೂವರನ್ನ ನೋಡ್ಕೋತ ದಿನಾಲು ಭಾಗವತ ಹೇಳ್ತಿದ್ರು, ಕೂತಿದ್ದು ರೀ ಅಲ್ಲೊಂದ್ ದಿವ್ಸ ನಮ್ಮಂತವ್. ಸ್ವತಃ ಅವ್ರ ಮಗಗನ ಸಂಶಯ ಬತ್ತು, ನಮ್ಮಪ್ಪ ದಿನ ಮೂವರು ಹೆಣ್ಮಕ್ಳದು ಮಕ ನೋಡ್ಕೋತನ ಹೇಳ್ತಾನ ಅಂತೇಳಿ. ಏನ್ರಿ ಮುಗ್ಯಾಕ ಬತ್ ಒಂದು ದಿನ ಅವ್ರ ಅಪ್ಪ ಕೇಳಿದ, ಯಪ್ಪ ಅವ್ರು ಯಾರು, ಏನ್ ನಿನಗೆ ಏನ್ ನೋಡ್ದು ಬರ್ತಾರ ಕೇಳ್ತಾರ ಹೋಗ್ತಾರ ಸುಮ್ ಕುಂದ್ರ ಅಂದ್ರ ಅವ್ರು. ಇವ್ರು ಯಾರದಾರ ನೋಡೇ ಬಿಡುನು ಅಂತೇಳಿ ಒಂದು ದಿನ ಏನ್ ಮಾಡಿದಂದ್ರ ಅವ್ರ ಮಗ ಪ್ರವಚನ ಚಾಲು ಆಗೋಕ್ಕಿಂತ ಮುಂಚೆ ಬಂದು ಕುಂದಿರ್ತಿದ್ರು. ಪ್ರವಚನ ಮುಗಿದ ಕೂಡಲೇ ಎಲ್ಲಾರ್ಕಿಂತ ಮುಂಚೆನ ಹೊಂಟು ಹೋಗ್ಬಿಡ್ತಿದ್ರು ಅವ್ರ ಮೂವರು ಹೆಣ್ಮಕ್ಳು. ಅವ್ರು ನೋಡೇ ಬಿಡುನ ಅಂತೇಳಿ ಹೊಂಟ. ಅಮಾಸಿತ್ತು, ನಾಳೆ ಅಂದ್ರೆ ಅಮಾಸಿತ್ತು. ಇಂದ ಏನ್ ಮಾಡಿದ ಅಂದ್ರೆ ರಾತ್ರಿ ಅವ್ರು ಹೋಗೋ ಮುಂದೆ ಅವ್ರ ಜೊತೆಗೆ ಬೆನ್ನು ಹತ್ತಿ ಹೋದ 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 ಎರಡು ಕಿಲೋಮೀಟ್ರ್ ಹೋದ. ಅಲ್ಲಿ ಹೋದ ಕೂಡಲೇ ಮೂವರು ಗಪ್ಪಾಗಿ ಬಿಟ್ರಿ ಅವ್ರು. ಎದಿ ಸಳ್ಳ ಅಂದು ಎಲ್ಲ ಆಗಿದ್ದು ಇವನಿಗೆ. ಏನ್ರಿ ಗೊತ್ತತ್ತಲ್ಲ ಎಲ್ಲ ಆಗ್ಯಾವ ಅಂದ್ರ. ಹೊಡ್ಕೋತ ಮನೆಗೆ ಬಂದ ಅವ್ರ ಅಪ್ಪಗೆ ಕೇಳಿದ, ಯಪ್ಪ ನನಗೆ ಎದಿ ಸಳ್ಳತನ ಹಿಂಗಾಯ್ತೋ ಯಪ್ಪ ಅಂದ್ರೆ ಎಂಥ ಮೂರ್ಖದಿಯೋ ಅವರು. ಜಗತ್ತಿನ ಹೆಣ್ಮಕ್ಳು ಅಲ್ರೋ ಅವರು. ನಮ್ಮ ಮನ್ಯಾಗಿನ ಹೆಣ್ಮಕ್ಳು ಬಂದು ಕೂತಂಗ ಬಂದ್ ಬರು ಮಂದಿ ಅಲ್ಲದು. ಯಾವ ನದಿಯೊಳಗ ಗೋದಾವರಿ, ನರ್ಮದೆ, ಗಂಗೆಯರು ಅದಾರಲ್ಲ, ಗಂಗಾ ನರ್ಮದಾ ಮತ್ತು ಗೋದಾವರಿಯರು ಅದಾರಲ್ಲ, ತಮ್ಮ ಪಾಪ ಕಳ್ಕೊಳಾಕ ಇಲ್ಲಿ ಸತ್ಸಂಗ ಮಾಡಿ ತಾವು ಮಾಡ್ಕೊಂಡಂತ ಪಾಪ ಕಳ್ಕೊಳಕ ಸತ್ಸಂಗ ಮಾಡಿ ಧನ್ಯ ಆಗಾಕ ಅವ್ರು ಬಂದಾರೋ ಹುಚ್ಚುಗಳ. ಅವರು ಸಾಮಾನ್ಯ ಹೆಣ್ಮಕ್ಳು ಅಲ್ಲ ಅಂದ್ರತ್ತ ಅವ್ರು. ನೋಡ್ರಿ, ಆ ದೇವಾನು ದೇವತೆಗಳೆಲ್ಲ ಎಲ್ಲಿ ಬರ್ತಾರಂತ್ರಿ? ನಿಮಗ್ ಅನಸ್ತಿರ್ಬೇಕ, ನಾವ ಅಟ್ಟ ನಾಲ್ಕು ಮಂದಿ ಕೂತಾವ ಕೂತೀವಿ ಕೇಳಾಕತ್ತೀವಿ ಅಂತೇಳಿ ನಿಮಗ್ ತಿಳಿದಿರ್ಬೇಕ. ನಮ್ಮ ಕಣ್ಣಿಗೆ ಕಾಣ್ಲಾರ್ದಂಗೆ ಯಾವ ರೂಪದೊಳಗೆ ಇಲ್ಲಿ ಬಂದು ಕುಂದಿರ್ತಾರ ಗೊತ್ತಿಲ್ಲ. ತಿಳ್ಕೊರ್ ನೀವು, ಎಲ್ಲಿ ರಾಮ ಕಥಾ ನಡೀತದ, ಎಲ್ಲಿ ರಾಮಚರಿತ ಮಾನಸ ನಡೀತದ, ಎಲ್ಲಿ ರಾಮಾಯಣ ನಡೀತದ, ಅಲ್ಲಿ ಸಾಕ್ಷಾತ್ ಹನುಮಂತ ಯಾವ್ದರ ರೂಪದೊಳಗೆ ಬಂದು ಕೇಳತಾನ. ಇದು ಸುಳ್ಳಿಲ್ಲ, ಈ ಮಾತು ತ್ರಿಕಾಲಾಬಾಧ್ಯವಾದ ಮಾತದ, ಇದು ಸತ್ಯವಾದ ಮಾತದ ಇದು. ಹಂಗ ದೇವತೆಗಳು ಇಲ್ಲಿ ಬಂದಿಲ್ಲ ಅಂತ ಅನ್ಕೋಬೇಡ್ರಿ ನೀವು. ಅದಾರ, ನಮ್ಮ ಚರ್ಮದ ಕಣ್ಣಿಗೆ ಕಾಣಂಗಿಲ್ಲ, ನಮ್ಮ ಚರ್ಮದ ಕಣ್ಣಿಗೆ ಕಾಣಂಗಿಲ್ಲ. ಯಾಕ? ಸತ್ಸಂಗದೊಳಗ ಅಂತ ಅಪಾರವಾದ ಶಕ್ತಿ ಅದ. ಹ ತಿಳ್ಕೊರಿ ನೀವು, ಒಂದ್ ತಾಸು ಯಾವಂದರ ಮಗ್ಗಲ್ ಕೂತ್ರ ನಾವು ಅವನಂಗನ ಆಗಿರ್ತೀವಿ, ಗೊತ್ತತ್ತಿಲ್ಲ. ಒಂದು ಇಟ್ಟಿಲ್ಲ ಏಟ ಅವನ ಸಂಸ್ಕಾರ ನಮಗ ಬಿದ್ದಿರ್ತಾವಿಲ್ರಿ. ಹ ಈ ಹುಗಾರವನ ಮಗ್ಗಲ್ ಕೂತ್ರಿ ಅಂದ್ರೆ ಅತ್ತರ್ ಮಾರನ್ ಮಗ್ಳು ಕೂತ್ರಿ ಅಂದ್ರ, ಇಡ್ಲಿ ಮಾರನ್ ಮಗ್ಳು ಕೂತ್ರಿ ಅಂದ್ರ, ಒಂದ್ ತಾಸು ಮಗ್ಳು ಕೂತ್ರೆ ಎಟ್ಟೋಬೇಕಟ್ಟಿದು ಮಾಡ್ತದ ರೀ. ಹಾ, ಸುಮ್ಮ ಮಗ್ಳು ಕೂತ್ರ ಸಾಕು. ಒಬ್ಬ ಜೋಗಪ್ಪಿದ್ದ, ತಲೆ ಮೇಲೆ ಕೊಡ ಹೊತ್ಕೋತಾರಲ್ರಿ. ಸುಮ್ಮ ಮಗ್ಳು ಕೂತಿದ್ರ ಹಣೆ ಬಾರ ಹೇಳ್ತೀನಿ ನಾನು. ತಲೆ ಮೇಲೆ ಎಲ್ಲೊಂದು ಕೊಡ ಇತ್ರಿ. ಅವನಿಗೆ ರೆಸ್ಟಿಗೆ ಹೋಗಿ ಬರ್ತಾನಂತ ಹೇಳಿ ಅಲ್ಲಿ ಕೊಡ ಇಟ್ಟಿದ್ದ. ಅಲ್ಲೇ ಮಗ್ಲು ಒಬ್ಬ ಗೌಡ ಕೂತಿದ್ದ, ಯಾವರೋನೋ ಗೊತ್ತಿಲ್ಲ. ಒಂದು ಸ್ವಲ್ಪ ಇದನ್ನ ಇದ್ದೆ, ಇದು ಕೊಡ ನೋಡ್ಕೊತ ಕುಂದ್ರಿ ಒಂದು ಅರ್ಧ ಒಂದು ಈಟ್ ಹಿಂಗೆ ಹೋಗಿ ಬರ್ತದ ಆಯ್ತಂದವ. ಬಸ್ ಸ್ಟ್ಯಾಂಡ್ದಾಗ ಕೂತಿದ್ರಿ, ಅವ ಅಲ್ಲೇ ಕೂತಿದ್ದ. ಇವ್ ಏನು ಮಾಡಿದ್ದಂದ್ರ ಆಲ್ರೆಡಿ ಜೋಗಪ್ಪ ಏನು ಮಾಡಿದ್ದಂದ್ರ ಅವ್ನ ಹಣಿಗೆ ಮೂರು ಬಟ್ ಏನು ಹಚ್ಚಿದ್ರಿ, ಬಂಡಾರ ಬಡ್ದಿದ್ರಿ. ಇವ ಒಂದು ರೂಪಾಯಿ ಒಂದು ಐದು ರೂಪಾಯಿ ಕೊಟ್ಟಿದ್ದ, ಬಂಡಾರ ಬಡ್ದಿದ್ದ, ಕೊಡ ಅಲ್ಲೇ ಇಟ್ಟಿದ್ದ ಅದನ್ನ ಎಲ್ಲೊಂದು ಕೊಡ ಜೋ ಅವ ರೆಸ್ಟಿಗೆ ಹೋಗಿದ್ದ. ಬರುತನ ಆ ಗೌಡು ನೂರಾರು ಬರೋರು, ಇವ ಯಾವ ಕೊಡ ಹೊತ್ತ ಅಂತ ಎಲ್ಲಾರು ನೋಡಾಕತ್ತಿದ್ರು. ಏನ್ರಿ ಕೊಡ ಅವ ಹೊತ್ತಾನ? ಹತ್ತು ನಿಮಿಷ ಕೊಡದ ಮಗಲ್ ಕೂತಾನ್ರಿ. ಊರ್ ಮಂದಿ ಏನ್ ತಿಳ್ಕೊಂಡ್ರು, ಇವ ಯಾವಾಗ ಜೋಗಪ್ಪ ಅದ. ಅದ್ರಾಗ ಒಬ್ಬ ತ ಏ ಯಾಕ್ರಿ ಗೌಡ್ರ ನೀವ್ ಯಾವಾಗ ಕೊಡ ಹೊತ್ರಿ, ನಿಮ್ಮ ಯಾಗ ಯಾವಾಗ ದೇವಿ ಬಂದ್ಲಂದ್ರ ಅವ್ರು ಹೊಗ್ಗೋಣಿನ ಮಾರಾಯಣ ಅಂದವ. ಅಲ್ರಿ ಮತ್ತ ಹಣಿಗ್ ಭಂಡಾರ ಹಚ್ಚಿರಿ, ಮತ್ ಮಗ್ಗಲಾಗ ಏ ಒಗ್ಗಡಿನ ಮಾರಾಯಣ ಅಲ್ಲಿಗ ಅವಂದೈತ್ ನಂದ ಅಲ್ಲ ಅಂತೇಳಿ ಎದ್ದು ಬಂದತ್ತ ನೋಡ್ರಿ. ಐದು ನಿಮಿಷ ಕೊಡದ ಮಗಲ್ ಕೂತದ್ದಕ್ಕೆ ಏನಾತ್ರಿ, ಮಂದಿ ಎಲ್ಲ ಏನ್ ತಿಳ್ಕೊಂಡ್ರವನ? ಯಪ್ಪ ಐದ ನಿಮಿಷ ಕೂತದಕ್ಕ ಜೋಗಪ್ಪ ತಿಳ್ಕೊಂಡಾರ. ನೀವು ಐದು ನಿಮಿಷ ಮಹಾತ್ಮರ್ ಮಗ್ಗಲ್ದಾಗ ಕೂತ್ ಕುಂದ್ರಿ, ಮಹಾತ್ಮರ್ ಒಡನಾಟದೊಳಗೆ ಇಡ್ರಿ ಇರ್ರಿ, ಅವ್ ಶರಣ ಅದಾನಂತಾರ, ಅವ ಯಾವಾಗ್ಲೂ ಮಹಾತ್ಮರ ಸಂಘದೊಳಗೆ ಇರ್ತಾನಂತಾರ. ನೀ ಎಂತ ದುಷ್ಟ ಮನುಷ್ಯ ಇದ್ರೆ ಇಲ್ಲ, ಅವ್ ಮಹಾತ್ಮರ ಜೊತೆಗೆ ಇರ್ತಾನ್ರಿ, ಶರಣರ ಜೊತೆ ಇರ್ತಾನ, ಗುರುಗಳ ಜೊತೆಗೆ ಅಡ್ಡಾಡ್ತಾನ್ರಿ, ದೊಡ್ಡ ದೊಡ್ಡ ಸ್ವಾಮಿಗಳ ಜೊತೆ. ನೀ ಏನ್ ಬೇಕಾದಿರ್, ನಿನ್ನ ದುಷ್ಟ ಗುಣಗಳೆಲ್ಲ ಏನಕ್ಕವ್ರಿ ಅಲ್ಲಿ ಮರಿಯಾಗಿ ಹೊಕ್ಕವ್ರಿ, ಮರಿಯಾಗಿ ಹೊಕ್ಕವ್.